ಓಂ ಶಾಂತಿ. ಮುರಳಿಯ ದಿನಾಂಕ ಹದಿನೇಳು ಎರಡು ಎರಡು ಸಾವಿರದ ಇಪ್ಪತ್ತೈದು. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ತಂದೆ ನಿಮ್ಮ ಅತಿಥಿಯಾಗಿ ಬಂದಿದ್ದಾರೆ ಅಂದಾಗ ತಾವು ಅವರಿಗೆ ಸತ್ಕಾರ ಮಾಡಬೇಕು. ಹೇಗೆ ಪ್ರೇಮದಿಂದ ಕರೆಯುತ್ತೀರಾ ಹಾಗೆಯೇ ಸತ್ಕಾರವೂ ಸಹ ತಂದೆಗೆ ಮಾಡಬೇಕು, ನಿರಾಧಾರ ಮಾಡಬಾರದು. ಪ್ರಶ್ನೆ: ಯಾವ ನಶೆ ತಾವು ಮಕ್ಕಳಿಗೆ ಸದಾ ಏರಿರಬೇಕು? ಒಂದು ವೇಳೆ ನಶೆ ಏರಲಿಲ್ಲವೆಂದರೆ ಏನೆಂದು ಹೇಳಬಹುದು? ಉತ್ತರ: ಶ್ರೇಷ್ಠಾತಿ ಶ್ರೇಷ್ಠ ಆಸಾಮಿ ಈ ಪತಿತ ಪ್ರಪಂಚದಲ್ಲಿ ನಮ್ಮ ಅತಿಥಿಯಾಗಿ ಬಂದಿದ್ದಾರೆ. ಈ ನಶೆ ಸದಾ ಏರಿರಬೇಕು. ಸ್ವಯಂ ಭಗವಂತ ನಾವು ಮಕ್ಕಳಿಗೋಸ್ಕರ ಈ ಪ್ರಪಂಚದಲ್ಲಿ ಬಂದಿದ್ದಾರೆ. ಆದರೆ ನಂಬರ್ ವಾರಾಗಿ ಈ ನಶೆ ಏರುವುದು. ಕೆಲವರಂತೂ ತಂದೆಗೆ ಮಕ್ಕಳಾಗಿಯೂ ಸಹ ಸಂಶಯ ಬುದ್ಧಿಯುಳ್ಳವರಾಗಿ ಕೈಯನ್ನು ಬಿಟ್ಟು ಬಿಡುತ್ತಾರೆ. ಆಗ ಹೇಳಲಾಗತ್ತೆ ಇವರ ಅದೃಷ್ಟ ಎಂದು. ಓಂ ಶಾಂತಿ, ಓಂ ಶಾಂತಿ ಎರಡು ಬಾರಿ ಹೇಳಬೇಕಾಗತ್ತೆ. ಇದನ್ನಂತೂ ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ. ಒಬ್ಬರು ತಂದೆಯಾಗಿದ್ದಾರೆ, ಮತ್ತೊಬ್ಬರು ದಾದಾ, ಬ್ರಹ್ಮ ತಂದೆ ಅಣ್ಣ ಆಗಿದ್ದಾರೆ, ಇಬ್ಬರು ಒಟ್ಟಿಗಿದ್ದಾರೆ. ಭಗವಂತನ ಮಹಿಮೆ ಎಷ್ಟು ಶ್ರೇಷ್ಠವಾಗಿದೆ, ಆದರೆ ಅಕ್ಷರ ಎಷ್ಟು ಸಿಂಪಲ್ ಆಗಿದೆ. ಗಾಡ್ ಫಾದರ್ ಬಹಳ ಶ್ರೇಷ್ಠ ಮಹಿಮೆ ಮಾಡ್ತಾರೆ, ಆದರೆ ಅಕ್ಷರ ಎಷ್ಟು ಸಾಧಾರಣವಾಗಿದೆ. ಕೇವಲ ಫಾದರ್ ಎಂದು ಹೇಳುವುದಿಲ್ಲ, ಗಾಡ್ ಫಾದರ್ ಅವರಾಗಿದ್ದಾರೆ ಶ್ರೇಷ್ಠಾತಿ ಶ್ರೇಷ್ಠ. ಅವರ ಮಹಿಮೆಯು ಬಹಳ ಶ್ರೇಷ್ಠವಾಗಿದೆ. ಅವರನ್ನು ಕರೆಯುತ್ತಾರೆ ಪತಿತ ಪ್ರಪಂಚದಲ್ಲಿ. ತಂದೆ ಸ್ವಯಂ ಬಂದು ಹೇಳುತ್ತಾರೆ, ನಾನು ಪತಿತ ಪ್ರಪಂಚದಲ್ಲಿಯೇ ಬರುತ್ತೇನೆ, ಏಕೆಂದರೆ ನನ್ನನ್ನು ಪತಿತ ಪ್ರಪಂಚದಲ್ಲಿಯೇ ಕರೆಯುತ್ತೀರಾ. ಆದರೆ ಪತಿತ ಪಾವನ ಅವರು ಹೇಗಿದ್ದಾರೆ, ಯಾವಾಗ ಬರುತ್ತಾರೆ, ಇದು ಯಾರಿಗೂ ಗೊತ್ತಿಲ್ಲ. ಅರ್ಧ ಕಲ್ಪ ಸತ್ಯಯುಗ ತ್ರೇತಾಯುಗದಲ್ಲಿ ಯಾರ ರಾಜ್ಯವಿತ್ತು, ಹೇಗೆ ಆಯಿತು, ಇದು ಯಾರಿಗೂ ಗೊತ್ತಿಲ್ಲ. ಪತಿತ ಪಾವನ ತಂದೆ ಅವಶ್ಯವಾಗಿ ಬರುತ್ತಾರೆ. ಅವರಿಗೆ ಪತಿತ ಪಾವನ ಎಂದು ಹೇಳುತ್ತಾರೆ. ಇನ್ನು ಕೆಲವರು ಲಿಬ್ರೇಟರ್ ಎಂದು ಹೇಳುತ್ತಾರೆ. ಕರೆಯುತ್ತಾರೆ ಸ್ವರ್ಗದಲ್ಲಿ ಕರೆದುಕೊಂಡು ಹೋಗಿ ಎಂದು. ಎಲ್ಲರಿಗಿಂತ ಶ್ರೇಷ್ಠಾತಿ ಶ್ರೇಷ್ಠರಾದ್ರು ಅಲ್ವಾ? ಅವರನ್ನು ಪತಿತ ಪ್ರಪಂಚದಲ್ಲಿ ಕರೆಯುತ್ತಾರೆ, ಬನ್ನಿ ನಾವು ಭಾರತವಾಸಿಗಳನ್ನು ಶ್ರೇಷ್ಠ ಮಾಡಿ ಎಂದು. ಅವರ ಪೊಸಿಷನ್ ಎಷ್ಟು ದೊಡ್ಡದಾಗಿದೆ, ಹೈಯೆಸ್ಟ್ ಅಥಾರಿಟಿ ಶಿವತಂದೆಯಾಗಿದ್ದಾರೆ. ಅವರನ್ನು ಕರೆಯುತ್ತೇವೆ ಯಾವಾಗ ರಾವಣ ರಾಜ್ಯವಿರುವುದು ಆಗ. ಇಲ್ಲವೆಂದರೆ ಈ ರಾವಣನ ಪ್ರಪಂಚದಿಂದ ನಮ್ಮನ್ನು ಬಿಡಿಸುವವರು ಯಾರು? ಈ ಎಲ್ಲ ಮಾತುಗಳನ್ನು ತಾವು ಮಕ್ಕಳು ಕೇಳಿದಾಗ ನಶೆಯು ಏರಬೇಕು.
ಆದರೆ ಅಷ್ಟು ನಶೆ ಏರುವುದಿಲ್ಲ. ಶರಾಬಿನ ನಶೆ ಎಲ್ಲರಿಗೂ ಏರತ್ತೆ, ಈ ನಶೆ ಏರಲ್ಲ. ಕೆಲವರಿಗೆ ಶರಾಬಿನ ನಶೆ ಏರತ್ತೆ, ಈ ನಶೆ ಏರೋದಿಲ್ಲ. ಇದರಲ್ಲಿ ಧಾರಣೆಯ ಮಾತಿದೆ ಮತ್ತು ಅದೃಷ್ಟದ ಮಾತು ಇದೆ. ಅಂದಾಗ ತಂದೆ ಬಹಳ ದೊಡ್ಡ ಆಸಾಮಿಯಾಗಿದ್ದಾರೆ. ನಿಮ್ಮಲ್ಲಿಯೂ ಕೂಡ ಕೆಲವರಿಗೆ ಪೂರ್ತಿ ನಿಶ್ಚಯವಿರುತ್ತದೆ. ಒಂದು ವೇಳೆ ಎಲ್ಲರಿಗೂ ನಿಶ್ಚಯವಾಯಿತೆಂದರೆ ಸಂಶಯದಲ್ಲಿ ಬಂದು ಯಾಕೆ ಬಿಟ್ಟು ಹೋಗುತ್ತಾರೆ? ತಂದೆಯನ್ನು ಮರೆಯುತ್ತಾರೆ. ತಂದೆಗೆ ಮಕ್ಕಳಾದ ಮೇಲೆ ತಂದೆಗೋಸ್ಕರ ಯಾವುದೇ ಸಂಶಯ ಬುದ್ಧಿ ಬರಬಾರ್ದಲ್ವ, ಸಂಶಯ ಬರಬಾರ್ದು. ಆದರೆ ಇಲ್ಲಿ ತಂದೆ ವಂಡರ್ಫುಲ್ ಇದ್ದಾರೆ, ಗಾಯನವೂ ಇದೆ. ಆಶ್ಚರ್ಯವಾಗಿ ಬಾಬರೂರಿಗೆ ಮಕ್ಕಳಾಗ್ತಾರೆ, ತಿಳ್ಕೊಳ್ತಾರೆ, ಬಾಬಾ ಹೇಳಿದ್ದು ಕೇಳುತ್ತಾರೆ, ಜ್ಞಾನ ಕೇಳುತ್ತಾರೆ, ಹೇಳುತ್ತಾರೆ. ಮತ್ತೆ ಮಾಯೆ ಬರುತ್ತೆ, ಮತ್ತೆಯೂ ಸಂಶಯ ಬುದ್ಧಿ ಉಳ್ಳವರನ್ನಾಗಿ ಮಾಡುತ್ತೆ. ತಂದೆ ತಿಳಿಸುತ್ತಾರೆ, ಭಕ್ತಿ ಮಾರ್ಗದ ಶಾಸ್ತ್ರಗಳಲ್ಲಿ ಯಾವುದೇ ಸಾರವಿಲ್ಲ, ನನ್ನನ್ನು ಯಾರೂ ತಿಳಿದುಕೊಳ್ಳುವುದಿಲ್ಲ. ತಾವು ಮಕ್ಕಳಲ್ಲಿಯೂ ಕೂಡ ಕಷ್ಟಕರವಾಗಿ ಕೆಲವರಷ್ಟೇ ನಿಲ್ಲುತ್ತಾರೆ. ತಾವು ಸಹ ಫೀಲ್ ಮಾಡ್ತೀರಾ, ತಂದೆಯ ನೆನಪು ಸ್ಥಿರವಾಗಿ ನಿಲ್ಲುವುದಿಲ್ಲ. ನಾವು ಆತ್ಮ ಬಿಂದುವಾಗಿದ್ದೇವೆ, ಬಾಬರವರು ಬಿಂದುವಾಗಿದ್ದಾರೆ, ಅವರು ನಮ್ಮ ತಂದೆಯಾಗಿದ್ದಾರೆ. ಅವರಿಗೆ ತನ್ನದೇ ಆದ ಶರೀರವಿಲ್ಲ. ಹೇಳ್ತಾರೆ, ನಾನು ಈ ತನುವಿನ ಆಧಾರ ಪಡೆದುಕೊಳ್ಳುತ್ತೇನೆ, ನನ್ನ ಹೆಸರು ಶಿವ ಆಗಿದೆ, ನನ್ನ ಆತ್ಮನ ಹೆಸರು ಎಂದಿಗೂ ಬದಲಾಗುವುದಿಲ್ಲ. ನಿಮ್ಮ ಶರೀರದ ಹೆಸರು ಬದಲಾಗುತ್ತದೆ, ಶರೀರಕ್ಕೆ ಹೆಸರು ಬೀಳುತ್ತದೆ. ವಿವಾಹವಾದ ನಂತರ ಹೆಸರು ಬದಲಾಗುತ್ತದೆ, ಮತ್ತೆ ಆ ಹೆಸರೇ ಪಕ್ಕ ಮಾಡಿಕೊಳ್ಳುತ್ತಾರೆ. ಅಂದಾಗ ಈಗ ತಂದೆ ಹೇಳುತ್ತಾರೆ, ನೀವು ಇದನ್ನು ಪಕ್ಕ ಮಾಡಿಕೊಳ್ಳಿ, ನಾನು ಆತ್ಮನಾಗಿದ್ದೇನೆ. ತಂದೆಯ ಪರಿಚಯ ಕೊಟ್ಟಿದ್ದಾರೆ. ಯಾವಾಗ ಯಾವಾಗ ಅತ್ಯಾಚಾರವಾಗತ್ತೆ, ನಿಂದನೆಯಾಗತ್ತೆ, ಆಗ ನಾನು ಬರುತ್ತೇನೆ. ಯಾವುದೇ ಅಕ್ಷರಗಳನ್ನ ಹಿಡಿದುಕೊಳ್ಳಬಾರದು. ತಂದೆ ಸ್ವಯಂ ಹೇಳುತ್ತಾರೆ, ನನ್ನನ್ನು ಕಲ್ಲಲ್ಲೋ ಮುಳ್ಳಲ್ಲೋ ಹಾಕಿದ್ದಾರೆ, ಎಷ್ಟು ನಿಂದನೆ ಮಾಡಿದ್ದಾರೆ. ಇದು ಸಹ ಹೊಸ ಮಾತಲ್ಲ. ಕಲ್ಪ ಕಲ್ಪವೂ ಇದೇ ರೀತಿ ಪತಿತರಾಗಿ ನಿಂದನೆ ಮಾಡುತ್ತಾರೆ, ಆಗಲೇ ನಾನು ಬರುತ್ತೇನೆ. ಕಲ್ಪ ಕಲ್ಪವೂ ನನ್ನ ಪಾತ್ರ ಇದಾಗಿದೆ. ಇದರಲ್ಲಿ ಏರುಪೇರಾಗಲು ಸಾಧ್ಯವಿಲ್ಲ. ಡ್ರಾಮದಲ್ಲಿ ನಿಗದಿಯಾಗಿದೆ ಅಲ್ವಾ? ನಿಮಗೆ ಕೆಲವರು ಹೇಳುತ್ತಾರೆ, ಕೇವಲ ಭಾರತದಲ್ಲಿಯೇ ತಂದೆ ಬರುತ್ತಾರೆಯೇ ಎಂದು, ಭಾರತವೇ ಕೇವಲ ಸ್ವರ್ಗವಾಗುವುದೇ ಎಂದು ಕೇಳುತ್ತಾರೆ. ಅವರಿಗೆ ಹೇಳಿ, ಹಾ, ಇದಂತೂ ಅವಿನಾಶಿ ಅನಾದಿ ಪಾತ್ರವಾಗಿದೆ ಅಲ್ವಾ? ತಂದೆ ಎಷ್ಟು ಶ್ರೇಷ್ಠಾತಿ ಶ್ರೇಷ್ಠ ಆಗಿದ್ದಾರೆ. ಪತಿತರನ್ನು ಪಾವನ ಮಾಡುವವರು ತಂದೆಯಾಗಿದ್ದಾರೆ. ಆ ತಂದೆಯನ್ನು ಈ ಹಳೆಯ ಪ್ರಪಂಚದಲ್ಲಿಯೇ ಎಲ್ಲರೂ ಕರೆಯುತ್ತಾರೆ. ತಂದೆ ಹೇಳುತ್ತಾರೆ, ನಾನಂತೂ ಸದಾ ಪಾವನನಾಗಿದ್ದೇನೆ. ಪತಿತ ಪ್ರಪಂಚದಲ್ಲಿ ನನ್ನನ್ನು ಕರೆಯುತ್ತೀರಾ, ಪಾವನ ಪ್ರಪಂಚದಲ್ಲಿ ಕರೆಯುವುದಿಲ್ಲ.
ಪಾವನ ಪ್ರಪಂಚದಲ್ಲಿ ಕರೆಯುವ ಅವಶ್ಯಕತೆಯೂ ಇರುವುದಿಲ್ಲ. ಪತಿತ ಪ್ರಪಂಚದಲ್ಲೇ ಕರೆಯುತ್ತೀರಾ, ಬನ್ನಿ ಪಾವನ ಮಾಡಿ ಎಂದು. ನಾನೆಷ್ಟು ದೊಡ್ಡ ಅತಿಥಿಯಾಗಿದ್ದೇನೆ, ಅರ್ಧ ಕಲ್ಪದಿಂದ ನನ್ನನ್ನು ನೆನಪು ಮಾಡುತ್ತಾ ಬಂದಿದ್ದೀರಾ. ಇಲ್ಲಿ ಯಾರೇ ದೊಡ್ಡ ವ್ಯಕ್ತಿಗಳನ್ನು ಕರೆದರೆ ಒಂದೆರಡು ವರ್ಷ ಕರೆಯಬಹುದು. ಇಂತಹ ವರ್ಷ ಬಂದಿಲ್ಲ, ಮುಂದಿನ ವರ್ಷ ಬನ್ನಿ ಅಂತ. ಅರ್ಧ ಕಲ್ಪದಿಂದ ಶಿವ ತಂದೆಯನ್ನು ನೆನಪು ಮಾಡುತ್ತಾ ಬಂದಿದ್ದೀರಾ. ಇವರು ಬರುವ ಪಾತ್ರವೂ ಕೂಡ ನಿಗದಿಯಾಗಿದೆ. ಇದು ಯಾರಿಗೂ ಗೊತ್ತಿಲ್ಲ. ಬಹಳ ಶ್ರೇಷ್ಠಾತಿ ಶ್ರೇಷ್ಠ ತಂದೆಯಾಗಿದ್ದಾರೆ. ಮನುಷ್ಯರು ತಂದೆಯನ್ನ ಒಂದು ಕಡೆ ಪ್ರೀತಿಯಿಂದ ಕರೆಯುತ್ತಾರೆ, ಮತ್ತೊಂದು ಕಡೆ ಮಹಿಮೆಯಲ್ಲಿ ಕಲೆಯನ್ನ ಮಾಡಿದ್ದಾರೆ, ಕಲ್ಲಲ್ಲೂ ಮುಳ್ಳಲ್ಲೂ ಇದ್ದಾರೆಂದು ನಿಂದನೆ ಮಾಡಿದ್ದಾರೆ. ವಾಸ್ತವದಲ್ಲಿ ಹ್ಮ್ ಎಲ್ಲರಿಗಿಂತ ದೊಡ್ಡವರಿಗಿಂತ ದೊಡ್ಡ ಗೆಸ್ಟ್ ಆಫ್ ಆನರ್, ಬಹಳ ಮಹಿಮೆ ಇರುವ ಅತಿಥಿ ಶಿವ ತಂದೆಯಾಗಿದ್ದಾರೆ. ಇವರ ಮಹಿಮೆಗೇನೆ ಕಳಂಕ ಮಾಡುತ್ತಾರೆ. ಹೇಳ್ತಾರೆ ಕಲ್ಲಲ್ಲೂ ಮುಳ್ಳಲ್ಲೂ ಎಲ್ಲದರಲ್ಲೂ ಭಗವಂತ ಇದ್ದಾರೆಂದು. ಎಷ್ಟು ಹೈಯೆಸ್ಟ್ ಅಥಾರಿಟಿ ಶಿವ ತಂದೆಯಾಗಿದ್ದಾರೆ. ಅವರನ್ನು ಬಹಳ ಪ್ರೇಮದಿಂದ ಕರೆಯುತ್ತಾರೆ, ಆದರೆ ಬಿಲ್ಕುಲ್ ಬುದ್ಧುಗಳಾಗಿದ್ದಾರೆ. ತಂದೆ ಹೇಳುತ್ತಾರೆ, ನಾನೇ ಬಂದು ನನ್ನ ಪರಿಚಯವನ್ನು ಕೊಡುತ್ತೇನೆ, ನಾನು ನಿಮ್ಮ ತಂದೆಯಾಗಿದ್ದೇನೆ, ಗಾಡ್ ಫಾದರ್ ಎಂದು ಹೇಳುತ್ತೀರಾ. ಯಾವಾಗ ಎಲ್ಲರೂ ರಾವಣನ ಕೈದಿಯಲ್ಲಿ ಇರುತ್ತಾರೆ, ಆಗಲೇ ತಂದೆ ಬರಬೇಕಾಗುವುದು. ಏಕೆಂದರೆ ಎಲ್ಲರೂ ಭಕ್ತಿನೀಯರಾಗಿದ್ದಾರೆ ಅಥವಾ ಬ್ರೈಡ್ಸ್ ಸೀತೆಯರಾಗಿದ್ದಾರೆ. ತಂದೆ ರಾಮ ಆಗಿದ್ದಾರೆ. ಒಬ್ಬ ಸೀತೆಯ ಮಾತಿಲ್ಲ, ಎಲ್ಲ ಸೀತೆಯರನ್ನ ರಾವಣನ ಜೈಲಿನಿಂದ ತಂದೆ ಬಿಡು ಬಿಡುಗಡೆ ಮಾಡುತ್ತಾರೆ. ಇದು ಬೇಹದ್ದಿನ ಮಾತಾಗಿದೆ. ಇದಾಗಿದೆ ಹಳೆಯ ಪತಿತ ಪ್ರಪಂಚ. ಇದು ಹಳೆಯದಾಗಲೇಬೇಕು, ನಂತರ ಅಕ್ಯುರೇಟ್ ಆಗಿ ಹೊಸದಾಗತ್ತೆ. ಈ ಶರೀರ ಹಳೆಯದು ಅಷ್ಟು ಬೇಗ ಆಗುವುದಿಲ್ಲ, ಸ್ವಲ್ಪ ಜಾಸ್ತಿ ಟೈಮ್ ಇಡ್ಸತ್ತೆ. ಈ ಡ್ರಾಮಾದಲ್ಲಿ ಎಲ್ಲವೂ ಸಹ ಅಕ್ಯುರೇಟ್ ಆಗಿ ನಿಗದಿಯಾಗಿದೆ. ಪೂರ್ತಿ ಐದು ಸಾವಿರ ವರ್ಷಗಳ ನಂತರ ನಾನು ಬರಬೇಕಾಗುವುದು. ನಾನೇ ಬಂದು ನನ್ನ ಪರಿಚಯವನ್ನು ಕೊಡುತ್ತೇನೆ ಮತ್ತು ಸೃಷ್ಟಿ ಚಕ್ರದ ರಹಸ್ಯವನ್ನು ತಿಳಿಸುತ್ತೇನೆ. ಯಾರಿಗೂ ನನ್ನ ಪರಿಚಯವೂ ಇಲ್ಲ. ಬ್ರಹ್ಮ, ವಿಷ್ಣು, ಶಂಕರ, ಲಕ್ಷ್ಮೀ ನಾರಾಯಣ, ರಾಮ, ಸೀತೆಯ ಪರಿಚಯವೂ ಇಲ್ಲ. ಶ್ರೇಷ್ಠಾತಿ ಶ್ರೇಷ್ಠ ಪಾತ್ರಧಾರಿಗಳು ಡ್ರಾಮಾದಲ್ಲಿ ಇವರೇ ಆಗಿದ್ದಾರೆ. ಇರೋದಂತೂ ಮನುಷ್ಯರ ಮಾತು. ಕೆಲವರು ಎಂಟು ಹತ್ತು ಭುಜಗಳಿರುವಂತಹ ಮನುಷ್ಯರಂತೂ ಯಾರೂ ಇಲ್ಲ. ವಿಷ್ಣುವಿಗೆ ನಾಲ್ಕು ಭುಜ ಯಾಕೆ ತೋರಿಸುತ್ತಾರೆ? ರಾವಣನಿಗೆ ಹತ್ತು ತಲೆ ಏನಿದೆ, ಯಾಕೆ ಹತ್ತು ತಲೆ ತೋರಿಸಿದ್ದಾರೆ? ಇದು ಯಾರಿಗೂ ಗೊತ್ತಿಲ್ಲ.
ತಂದೆಯೇ ಬಂದು ಪೂರ್ತಿ ವಿಶ್ವದ ಆದಿ ಮಧ್ಯ ಅಂತ್ಯದ ಜ್ಞಾನವನ್ನು ತಿಳಿಸುತ್ತಾರೆ. ಹೇಳ್ತಾರೆ, ನಾನು ದೊಡ್ಡವರಿಗಿಂತ ದೊಡ್ಡ ಗೆಸ್ಟ್ ಆಗಿದ್ದೇನೆ, ಆದರೆ ಗುಪ್ತವಾಗಿದ್ದೇನೆ. ಇದನ್ನು ಸಹ ಕೇವಲ ನೀವಷ್ಟೇ ತಿಳಿದುಕೊಂಡಿದ್ದೀರಾ, ಆದರೆ ತಿಳಿದುಕೊಂಡಿದ್ದರೂ ಸಹ ಮರೆಯುತ್ತೀರಾ. ಅವರಿಗೆ ಎಷ್ಟು ಗೌರವ ಕೊಡಬೇಕು, ಅವರನ್ನು ನೆನಪು ಮಾಡಬೇಕು. ಆತ್ಮವು ನಿರಾಕಾರ, ಪರಮಾತ್ಮನೂ ನಿರಾಕಾರ ಆಗಿದ್ದಾರೆ. ಇದರಲ್ಲಿ ಫೋಟೋ ಇಟ್ಟುಕೊಳ್ಳುವಂತಹ ಮಾತೇ ಇಲ್ಲ. ನೀವಂತೂ ಆತ್ಮ ನಿಶ್ಚಯ ಮಾಡಿಕೊಂಡು ತಂದೆಯನ್ನು ನೆನಪು ಮಾಡಬೇಕು, ದೇಹಾಭಿಮಾನವನ್ನು ಬಿಡಬೇಕು, ಸದಾ ಅವಿನಾಶಿ ವಸ್ತುವನ್ನು ನೋಡಬೇಕು. ತಾವು ವಿನಾಶಿ ದೇಹವನ್ನು ಯಾಕೆ ನೋಡುತ್ತೀರಾ? ದೇಹಿ ಅಭಿಮಾನಿಯಾಗಿರಿ, ಇದರಲ್ಲಿಯೇ ಪರಿಶ್ರಮವಿರುವುದು. ಎಷ್ಟೆಷ್ಟು ನೆನಪಿನಲ್ಲಿರುತ್ತೀರಾ ಅಷ್ಟು ಕರ್ಮಾತೀತ ಅವಸ್ಥೆಯನ್ನು ಹೊಂದಿ ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುತ್ತೀರಾ. ತಂದೆ ಬಹಳ ಸಹಜ ಯೋಗ ಅಂದ್ರೆ ಅರ್ಥ ನೆನಪನ್ನು ಕಲಿಸುತ್ತಾರೆ. ಯೋಗವಂತೂ ಅನೇಕ ಪ್ರಕಾರದ್ದಿದೆ, ನೆನಪು ಎಂಬ ಅಕ್ಷರ ಯಥಾರ್ಥವಾಗಿ ಇದೆ. ಪರಮಾತ್ಮ ತಂದೆಯನ್ನು ನೆನಪು ಮಾಡುವುದರಲ್ಲಿಯೇ ಪರಿಶ್ರಮವಿದೆ. ಕೆಲವರಷ್ಟೇ ಅಪರೂಪವಾಗಿ ಸತ್ಯವನ್ನು ಹೇಳುತ್ತಾರೆ, ನಾವಿಷ್ಟು ಸಮಯ ನೆನಪಿನಲ್ಲಿ ಇದ್ದೆವೆಂದು. ನೆನಪು ಮಾಡುವುದೇ ಇಲ್ಲ ಅಂದಾಗ ಹೇಳುವುದರಲ್ಲಿ ನಾಚಿಕೆ ಬರುತ್ತೆ. ಬರೀತಾರೆ ಪೂರ್ತಿ ದಿನ ಒಂದು ಗಂಟೆ ನೆನಪಲ್ಲಿದ್ವಿ ಅಂತ, ಆಗ ನಾಚಿಕೆ ಬರ್ಬೇಕಲ್ವಾ, ನಾಚಿಕೆ ಆಗ್ಬೇಕಲ್ವಾ? ಇಂತಹ ತಂದೆ ಯಾರನ್ನ ಹಗಲು ರಾತ್ರಿ ನೆನಪು ಮಾಡ್ಬೇಕಾಗಿದೆ, ಆ ತಂದೆಯನ್ನ ನಾವು ಕೇವಲ ಒಂದು ಗಂಟೆ ನೆನಪು ಮಾಡ್ತೀವಿ ಅಂದ್ರೆ ಹ್ಮ್ ಬಾಬಾ ಹೇಳ್ತಾರೆ ಹೇಗೆ ನಾಚಿಕೆ ಆಗ್ಬೇಕಲ್ವಾ? ಇದರಲ್ಲಿ ಬಹಳ ಗುಪ್ತ ಪರಿಶ್ರಮವಿದೆ. ತಂದೆಯನ್ನು ಕರೆಯುತ್ತೀರಾ ಅಂದಾಗ ದೂರದಿಂದ ಬರುವಂತಹ ಅತಿಥಿ ಶಿವ ತಂದೆ ಅಲ್ವಾ? ತಂದೆ ಹೇಳುತ್ತಾರೆ, ನಾನು ಹೊಸ ಪ್ರಪಂಚದ ಗೆಸ್ಟ್ ಆಗುವುದಿಲ್ಲ, ಬರುವುದೇ ಹಳೆಯ ಪ್ರಪಂಚದಲ್ಲಿ ಹೊಸ ಪ್ರಪಂಚದ ಸ್ಥಾಪನೆ ಮಾಡುತ್ತೇನೆ ನಾನು ಬಂದು. ಇದು ಹಳೆಯ ಪ್ರಪಂಚವಾಗಿದೆ, ಇದನ್ನು ಕೂಡ ಯಾರೂ ಯಥಾರ್ಥವಾಗಿ ತಿಳಿದುಕೊಂಡಿಲ್ಲ, ಹೊಸ ಪ್ರಪಂಚದ ಆಯುಷನ್ನು ಸಹ ತಿಳಿದುಕೊಂಡಿಲ್ಲ. ತಂದೆ ಹೇಳುತ್ತಾರೆ, ಈ ಜ್ಞಾನವನ್ನ ನಾನೇ ಬಂದು ಕೊಡುತ್ತೇನೆ. ಮತ್ತೆ ಡ್ರಾಮಾನುಸಾರವಾಗಿ ಈ ಜ್ಞಾನ ಮಾಯವಾಗುವುದು. ನಂತರ ಕಲ್ಪದ ನಂತರ ಇದೇ ಪಾತ್ರ ಪುನರಾವರ್ತನೆ ಆಗುವುದು. ನನ್ನನ್ನು ಕರೆಯುತ್ತೀರಾ, ವರ್ಷ ವರ್ಷವೂ ಶಿವ ಜಯಂತಿಯನ್ನು ಆಚರಿಸುತ್ತೀರಾ. ಯಾರು ಇದ್ದು ಹೋಗಿರುತ್ತಾರೆ ವರ್ಷ ವರ್ಷವೂ ಅವರ ವರ್ಷವನ್ನು ಆಚರಣೆ ಮಾಡಲಾಗತ್ತೆ ಅಲ್ವಾ? ಶಿವ ತಂದೆಯದು ಕೂಡ ಹನ್ನೆರಡು ತಿಂಗಳ ನಂತರ ಶಿವ ಜಯಂತಿಯನ್ನು ಆಚರಿಸುತ್ತೀರಾ. ಆದರೆ ಮನುಷ್ಯರಿಗೆ ಇದು ಗೊತ್ತಿಲ್ಲ, ಅವರು ಯಾವಾಗ ಬಂದರು, ಎಂದಿನಿಂದ ನಾವು ಆಚರಿಸುತ್ತಿದ್ದೇವೆ, ಇದು ಯಾರಿಗೂ ಗೊತ್ತಿಲ್ಲ. ಕೇವಲ ಹೇಳುತ್ತಾರೆ ಲಕ್ಷಾಂತರ ವರ್ಷಗಳಾಯಿತೆಂದು. ಕಲಿಯುಗದ ಆಯುಷ್ಯ ಲಕ್ಷಾಂತರ ವರ್ಷಗಳೆಂದು ಬರೆದಿದ್ದಾರೆ.
ತಂದೆ ಹೇಳುತ್ತಾರೆ, ಇದಾಗಿದೆ ಐದು ಸಾವಿರ ವರ್ಷಗಳ ಮಾತು. ಈ ದೇವತೆಗಳಿದ ಭಾರತದಲ್ಲೇ ರಾಜ್ಯ ಇತ್ತು ಅಲ್ವಾ? ತಂದೆ ಹೇಳುತ್ತಾರೆ, ನಾನು ಭಾರತಕ್ಕೆ ಬಹಳ ದೊಡ್ಡ ಅತಿಥಿಯಾಗಿದ್ದೇನೆ. ನನಗೆ ಅರ್ಧ ಕಲ್ಪದಿಂದ ಬಹಳ ನಿಮಂತ್ರಣ ಕೊಡುತ್ತಾ ಬಂದಿದ್ದೀರಾ. ಯಾವಾಗ ಬಹಳ ದುಃಖಿಗಳಾಗುತ್ತೀರಾ ಆಗ ಹೇಳ್ತೀರಾ, ಏ ಪತಿತ ಪಾವನ ಬನ್ನಿ ಎಂದು. ನಾನು ಬರುವುದೇ ಪತಿತ ಪ್ರಪಂಚದಲ್ಲಿ, ರಥವಂತೂ ಬೇಕು ಅಲ್ವಾ? ಆತ್ಮ ಅಕಾಲ ಮೂರ್ತಿಯಾಗಿದೆ, ಅದರ ಸಿಂಹಾಸನವು ಈ ಶರೀರವಾಗಿದೆ. ತಂದೆಯು ಅಕಾಲ ಮೂರ್ತ ಆಗಿದ್ದಾರೆ. ಈ ಬ್ರಹ್ಮರವರ ಸಿಂಹಾಸನದಲ್ಲಿ ವಿರಾಜಮಾನರಾಗುತ್ತಾರೆ. ಬಹಳ ರಮಣೀಕ ಮಾತುಗಳಾಗಿವೆ. ಬೇರೆ ಯಾರಾದರೂ ಕೇಳಿದರೆ ಚಕ್ರಿತರಾಗುತ್ತಾರೆ. ಈಗ ತಂದೆ ಹೇಳುತ್ತಾರೆ, ಮಕ್ಕಳೇ ನನ್ನ ಮತದಂತೆ ನಡೆಯಿರಿ. ತಿಳಿದುಕೊಳ್ಳಿ, ಶಿವತಂದೆ ಮತ ನೀಡುತ್ತಿದ್ದಾರೆ, ಶಿವತಂದೆ ಮುರುಳಿ ನುಡಿಸುತ್ತಿದ್ದಾರೆ. ಇವರು ಹೇಳಿದ್ರು ಕೂಡ, ಬ್ರಹ್ಮಬಾಬನು ಕೂಡ ಹೇಳುತ್ತಾರೆ, ನಾನು ಅವರ ಮುರುಳಿಯನ್ನ ಕೇಳಿ ನಿಮಗೆ ಹೇಳುತ್ತೇನೆ. ಹೇಳುವವರು ಮತ್ತೆಯೂ ಸಹ ಶಿವ ತಂದೆ ಅಲ್ವಾ? ನಂಬರ್ ಒನ್ ಪೂಜ್ಯರಿಂದ ನಂಬರ್ ಒನ್ ಪೂಜಾರಿಗಳು ಇವರಾಗಿದ್ದಾರೆ ಬ್ರಹ್ಮ ಬಾಬಾ. ಈಗ ಇವರು ಪುರುಷಾರ್ಥಿಯಾಗಿದ್ದಾರೆ. ತಾವು ಮಕ್ಕಳು ಸದಾ ತಿಳಿದುಕೊಳ್ಳಬೇಕು, ನಮಗೆ ಶಿವ ತಂದೆಯ ಶ್ರೀಮತ ಸಿಕ್ಕಿದೆ. ಒಂದು ವೇಳೆ ಯಾವುದೇ ಉಲ್ಟಾ ಮಾತಿತ್ತೆಂದರೆ ಅದನ್ನು ಶಿವ ತಂದೆ ಸುಲ್ಟಾ ಮಾಡುತ್ತಾರೆ. ಅಟೂಟ ನಿಶ್ಚಯ, ಎಡಬಿಡದಂತಹ ನಿಶ್ಚಯ ಶಿವ ತಂದೆಯಲ್ಲಿ ಇತ್ತೆಂದರೆ ಅವರೇ ಜವಾಬ್ದಾರಿಯಾಗುತ್ತಾರೆ. ಇದು ಡ್ರಾಮಾದಲ್ಲಿ ನಿಗದಿಯಾಗಿದೆ. ವಿಘ್ನಗಳಂತೂ ಬಂದೇ ಬರುತ್ತೆ, ಬಹಳ ಕಠಿಣ ವಿಘ್ನಗಳು ಬರುತ್ತೆ. ತಮ್ಮ ಮಕ್ಕಳಿಗೂ ಸಹ ವಿಘ್ನಗಳು ಬರುತ್ತವೆ. ಸದಾ ತಿಳಿದುಕೊಳ್ಳಿ, ಶಿವ ತಂದೆ ತಿಳಿಸುತ್ತಿದ್ದಾರೆ. ಆಗ ನೆನಪಿರತ್ತೆ. ಕೆಲವು ಮಕ್ಕಳು ತಿಳ್ಕೊಳ್ತಾರೆ ಬ್ರಹ್ಮ ತಂದೆ ಮತ ಕೊಡುತ್ತಿದ್ದಾರೆಂದು, ಆದರೆ ಅಲ್ಲ, ಶಿವತಂದೆಯೇ ಜವಾಬ್ದಾರ ಆಗಿದ್ದಾರೆ. ಆದರೆ ದೇಹಾಭಿಮಾನವಿದ್ದ ಕಾರಣ ಗಳಿಗೆ ಗಳಿಗೆಗೂ ಈ ಬ್ರಹ್ಮ ತಂದೆಯನ್ನ ನೋಡುತ್ತಾರೆ. ಶಿವ ತಂದೆ ಎಷ್ಟು ದೊಡ್ಡ ಅತಿಥಿಯಾಗಿದ್ದಾರೆ ಅಂದಾಗ ರೈಲ್ವೆ ಅಂತ ಕಡೆ ಎಲ್ಲ ಹೋಗ್ಬಾರ್ದಲ್ವಾ? ನಿರಾಕಾರ ತಂದೆಯನ್ನ ಮನುಷ್ಯರು ಹೇಗೆ ಅರ್ಥ ಮಾಡಿಕೊಳ್ತಾರೆ, ಹೇಗೆ ತಿಳಿದುಕೊಳ್ಳುತ್ತಾರೆ? ಅವ್ರಿಗಂತೂ ಕಾಯಿಲೆ ಬರೋದಿಲ್ಲ ಅಲ್ವಾ? ಕಾಯಿಲೆ ಅದೆಲ್ಲ ಇವ್ರಿಗೆ ಬರುತ್ತೆ, ಇವ್ರಿಗೆ ಇವರ ಕಾರಣದಿಂದಾಗಿ ಹೇಳಲಾಗತ್ತೆ. ಹ್ಮ್ ಅವ್ರಿಗೇನ್ ಗೊತ್ತು ಇವರಲ್ಲಿ ಯಾರಿದ್ದಾರೆ ಅಂತ? ಬ್ರಹ್ಮ ಬಾಬರವರಲ್ಲಿ ಶಿವಬಾಬಾ ಇದ್ದಾರೆ ಅನ್ನೋದೇನ್ ಗೊತ್ತು? ತಾವು ಮಕ್ಕಳು ಸಹ ನಂಬರ್ ವಾರಾಗಿ ತಿಳಿದುಕೊಂಡಿದ್ದೀರಾ. ಅವರು ಎಲ್ಲ ಆತ್ಮರಿಗೆ ತಂದೆಯಾಗಿದ್ದಾರೆ. ಈ ಪ್ರಜಾಪಿತ ಬ್ರಹ್ಮ ಮನುಷ್ಯರಿಗೆ ತಂದೆಯಾಗಿದ್ದಾರೆ ಅಂದಾಗ ಬಾಪ್ ದಾದ ಇಬ್ಬರು ಎಷ್ಟು ದೊಡ್ಡ ಅತಿಥಿಗಳಾಗಿದ್ದಾರೆ. ಬಾಬಾ ಹೇಳುತ್ತಾರೆ, ಏನೂ ಆದರೂ ಡ್ರಾಮಾದಲ್ಲಿ ನಿಗದಿಯಾಗಿದೆ. ನಾನು ಸಹ ಡ್ರಾಮಾದ ಬಂಧನದಲ್ಲಿ ಬಂಧಿತನಾಗಿದ್ದೇನೆ. ಡ್ರಾಮಾದಲ್ಲಿಲ್ಲದೆ ನಾನೇನೂ ಮಾಡಲು ಸಾಧ್ಯವಿಲ್ಲ.
ಮಾಯೆಯು ಬಹಳ ಬಲಶಾಲಿಯಾಗಿದೆ. ರಾಮ ಮತ್ತು ರಾವಣ ಇಬ್ಬರ ಪಾತ್ರವಿದೆ. ಡ್ರಾಮಾದಲ್ಲಿ ರಾವಣ ಚೈತನ್ಯವಾಗಿದ್ದಾಗ ಹೇಳ್ತಾರೆ, ನಾನು ಕೂಡ ಡ್ರಾಮಾನುಸಾರವಾಗಿ ಬರುತ್ತೇನೆಂದು. ಇದು ಸುಖ ಮತ್ತು ದುಃಖದ ಆಟವಾಗಿದೆ. ಸುಖ ಹೊಸ ಪ್ರಪಂಚದಲ್ಲಿ, ದುಃಖ ಹಳೆಯ ಪ್ರಪಂಚದಲ್ಲಿರುವುದು. ಹೊಸ ಪ್ರಪಂಚದಲ್ಲಿ ಸ್ವಲ್ಪ ಮನುಷ್ಯರಿರುತ್ತಾರೆ, ಹಳೆಯ ಪ್ರಪಂಚದಲ್ಲಿ ಎಷ್ಟೊಂದು ಜನ ಮನುಷ್ಯರಿರುತ್ತಾರೆ. ಪತಿತ ಪಾವನ ಎಂದು ಶಿವ ತಂದೆಗೆ ಕರೆಯುತ್ತಾರೆ. ಅವರೇ ಬಂದು ಪಾವನ ಪ್ರಪಂಚವನ್ನು ತಯಾರು ಮಾಡುತ್ತಾರೆ. ಏಕೆಂದರೆ ಪಾವನ ಪ್ರಪಂಚದಲ್ಲಿ ಬಹಳ ಸುಖ ಇತ್ತು. ಆದ್ದರಿಂದಲೇ ಕಲ್ಪ ಕಲ್ಪವು ಶಿವ ತಂದೆಯನ್ನ ಬನ್ನಿ ಎಂದು ಕರೆಯುತ್ತಾರೆ. ತಂದೆ ಎಲ್ಲರಿಗೂ ಸುಖವನ್ನು ಕೊಟ್ಟು ಹೋಗುತ್ತಾರೆ. ಈಗ ಪುನಃ ಪಾತ್ರ ಪುನರಾವರ್ತನೆ ಆಗುವುದು. ಎಂದಿಗೂ ಪ್ರಪಂಚ ವಿನಾಶವಾಗುವುದಿಲ್ಲ. ವಿನಾಶವಾಗುವುದು ಅಸಂಭವ. ಸಮುದ್ರವೂ ಸಹ ಪ್ರಪಂಚದಲ್ಲಿಯೇ ಇದೆ ಅಲ್ವಾ? ಇದಂತೂ ಥರ್ಡ್ ಫ್ಲೋರಲ್ಲಿ ಇದೆ ಅಲ್ವಾ? ಹೇಳ್ತಾರೆ ಜಲಮಯೇ, ನೀರ್ ನೀರಾಗ್ಬಿಡತ್ತೆ ಎಲ್ಲ. ಮತ್ತೆಯೂ ಸಹ ಪೃಥ್ವಿ ಒಂದು ಫ್ಲೋರ್ ಆಗಿದೆ ಅಲ್ವಾ? ನೀರು ಸಹ ಇದೆ ಇಲ್ಲಿ. ಈ ಪೃಥ್ವಿ, ಈ ಫ್ಲೋರು ಯಾವತ್ತೂ ವಿನಾಶ ಆಗುವುದಿಲ್ಲ. ನೀರು ಸಹ ಈ ಫ್ಲೋರಲ್ಲಿದೆ. ಸೆಕೆಂಡ್ ಮತ್ತೆ ಫಸ್ಟ್ ಫ್ಲೋರು ಸೂಕ್ಷ್ಮವತನ ಮತ್ತು ಮೂಲವತನದಲ್ಲಿ ನೀರಿರುವುದಿಲ್ಲ. ಈ ಬೇಹದ್ದಿನ ಸೃಷ್ಟಿಯಲ್ಲಿ ಮೂರು ಫ್ಲೋರ್ಸ್ ಇದೆ. ಇದನ್ನು ನೀವು ಮಕ್ಕಳ ವಿನಃ ಮತ್ತಾರು ತಿಳಿದುಕೊಂಡಿಲ್ಲ. ಈ ಇದು ಖುಷಿಯ ಮಾತು, ಎಲ್ಲರಿಗೂ ಖುಷಿಯಿಂದ ತಿಳಿಸಬೇಕು. ಈ ಖುಷಿಯ ಮಾತನ್ನು ಎಲ್ಲರಿಗೂ ಖುಷಿ ಖುಷಿಯಿಂದ ತಿಳಿಸಬೇಕು. ಯಾರು ಪೂರ್ತಿ ಪಾಸ್ ಆಗ್ತಾರೆ ಅವರಿಗೆ ಅತೀಂದ್ರಿಯ ಸುಖ ಸಿಗುವುದು, ಅದರ ಗಾಯನವಿದೆ. ಯಾರು ಹಗಲು ರಾತ್ರಿ ಸರ್ವಿಸ್ನಲ್ಲಿ ತತ್ಪರರಾಗಿರುತ್ತಾರೆ, ಸರ್ವಿಸೇ ಮಾಡ್ತಿರ್ತಾರೆ, ಅವರಿಗೆ ಬಹಳ ಖುಷಿ ಇರತ್ತೆ. ಕೆಲವು ದಿನಗಳಂತಹದ್ದು ಬರುತ್ತೆ, ಮನುಷ್ಯರು ರಾತ್ರಿಯಲ್ಲೂ ಎದ್ದಿರ್ತಾರೆ, ಆದ್ರೆ ಆತ್ಮ ಸುಸ್ತಾದಾಗ ಮಲಗ್ಬಿಡ್ತಾರೆ. ಆತ್ಮ ಮಲಗುವುದರಿಂದ ಶರೀರವೂ ಮಲಗತ್ತೆ. ಆತ್ಮ ಮಲಗ್ಲಿಲ್ಲ ಅಂದ್ರೆ ಶರೀರನೂ ಮಲಗಲ್ಲ. ಸುಸ್ತಾಗೋದು ಆತ್ಮ. ಹ್ಮ್ ಇವತ್ ನಾನು ಸುಸ್ತಾಗ್ಬಿಟ್ಟಿದ್ದೀನಿ, ಯಾರು ಹೇಳೋದು? ಆತ್ಮ ಅಲ್ವಾ? ತಾವು ಮಕ್ಕಳು ಆತ್ಮ ಅಭಿಮಾನಿಯಾಗಿರಬೇಕು. ಇದರಲ್ಲಿಯೇ ಪರಿಶ್ರಮವಿದೆ. ತಂದೆಯನ್ನು ನೆನಪು ಮಾಡಲಿಲ್ಲ, ದೇಹಿ ಅಭಿಮಾನಿಯಾಗಿರಲಿಲ್ಲವೆಂದರೆ ದೇಹದ ಸಂಬಂಧಿಕರ ನೆನಪು ಬರುವುದು. ತಂದೆ ಹೇಳುತ್ತಾರೆ, ನೀವು ಬೆತ್ತಲೆಯಾಗಿ ಆತ್ಮ ಅಷ್ಟೇ ಬಂದಿದ್ದೀರಿ, ಈಗ ಮತ್ತೆ ಶರೀರ ರೂಪಿ ಬಟ್ಟೆಯನ್ನ ತೆಗೆದು ಆತ್ಮ ಬೆತ್ತಲೆಯಾಗಿನೇ ಹೋಗ್ಬೇಕು. ಈ ದೇಹದ ಸಂಬಂಧಗಳನ್ನು ಮರೆಯಿರಿ. ಈ ಶರೀರದಲ್ಲಿರುತ್ತಾ ನನ್ನನ್ನು ನೆನಪು ಮಾಡಿದಾಗ ಸತೋ ಪ್ರಧಾನರಾಗುತ್ತೀರಾ. ತಂದೆ ಎಷ್ಟು ದೊಡ್ಡ ಅಥಾರಿಟಿಯಾಗಿದ್ದಾರೆ, ಮಕ್ಕಳ ವಿನಃ ಬೇರೆ ಯಾರೂ ತಿಳಿದುಕೊಂಡಿಲ್ಲ.
ತಂದೆ ಹೇಳುತ್ತಾರೆ, ನಾನು ಬಡವರ ಬಂಧುವಾಗಿದ್ದೇನೆ, ಎಲ್ಲರೂ ಸಾಧಾರಣರಾಗಿದ್ದೀರಾ, ಪತಿತ ಪಾವನ ತಂದೆ ಬಂದಿದ್ದಾರೆ. ಇದನ್ನು ತಿಳಿದುಕೊಂಡರೆ ಎಷ್ಟು ಗುಂಪಾಗುವುದು ಗೊತ್ತಿಲ್ಲ, ಎಷ್ಟೆಲ್ಲ ಆತ್ಮರು ಬಂದ್ಬಿಡ್ತಾರೆ ಬಾಬ್ರೂರ ಬಳಿ ಗೊತ್ತಿಲ್ಲ. ದೊಡ್ಡ ದೊಡ್ಡ ವ್ಯಕ್ತಿಗಳು ಬರ್ತಾರೆ, ಆಗ ಎಷ್ಟು ಗುಂಪಾಗ್ಬಿಡತ್ತೆ, ಎಷ್ಟು ರಶ್ ಆಗ್ಬಿಡತ್ತೆ. ಡ್ರಾಮಾದಲ್ಲಿ ಇವರ ಪಾತ್ರವೇ ಗುಪ್ತವಾಗಿ ಇರುವುದಾಗಿದೆ, ಬಾಬ್ರೂರ ಪಾತ್ರ ಗುಪ್ತವಾಗಿರುವುದಾಗಿದೆ. ಮುಂದೆ ಹೋಗುತ್ತಾ ನಿಧಾನ ನಿಧಾನವಾಗಿ ಪ್ರಭಾವ ಹೊರಬರುವುದು, ನಂತರ ವಿನಾಶವಾಗುವುದು. ಎಲ್ಲರೂ ಬಾಬರೂರನ್ನ ಮಿಲನ ಮಾಡಲಾಗುವುದಿಲ್ಲ. ನೆನಪು ಮಾಡ್ತಾರಲ್ವಾ, ಆಗ ಅವರಿಗೆ ತಂದೆಯ ಪರಿಚಯ ಸಿಗತ್ತೆ, ಬಾಕಿ ಇಲ್ಲಿಗೆ ಬರೋಕ್ಕೆ ಆಗಲ್ಲ. ಬಾ ಚೆನ್ನಾಗಿ ನೆನಪು ಮಾಡ್ತಾರೆ ಅಂತಿಮ ಸಮಯದಲ್ಲಿ ಬಾಬನ್ ಪರಿಚಯ ಸಿಗ್ಬೋದು, ಆದ್ರೆ ಇಲ್ಲಿಗೆ ಬರ್ಲಿಕ್ಕಾಗಲ್ಲ. ಹೇಗೆ ಬಂಧನದಲ್ಲಿರುವ ಮಕ್ಕಳು ತಂದೆಯ ಮಿಲನ ಮಾಡ್ಲಿಕ್ಕಾಗಲ್ಲ, ಎಷ್ಟು ಅತ್ಯಾಚಾರವನ್ನು ಸಹನೆ ಮಾಡಿಕೊಳ್ಳುತ್ತಾರೆ, ವಿಕಾರವನ್ನ ಬಿಡಲಾಗುವುದಿಲ್ಲ, ಆ ರೀತಿ ಇರ್ತಾರೆ. ಹೇಳ್ತಾರೆ ಸೃಷ್ಟಿ ಹೇಗ್ ನಡೆಯುತ್ತೆ ಎಂದು. ಅರೆ, ಸೃಷ್ಟಿಯ ಹೊರೆ ತಂದೆಯ ಮೇಲೆ ಇದೆಯಾ, ನಿಮ್ಮ ಮೇಲಿದೆಯಾ? ನೀವ್ಯಾಕದ್ರ ಬಗ್ಗೆ ಚಿಂತೆ ಮಾಡ್ತೀರಾ? ಭಗವಂತ ಈ ಜವಾಬ್ದಾರಿ ತಗೊಂಡಿದ್ದಾರೆ, ನೀವು ತಗೊಂಡಿದ್ದೀರಾ. ಬಾಬರವರನ್ನ ತಿಳ್ಕೊಂಡಾಗ ಅಂತಹ ಪ್ರಶ್ನೆಗಳೇ ಕೇಳೋದಿಲ್ಲ. ಹೇಳಿ, ಮೊದಲು ತಂದೆಯನ್ನ ತಿಳಿದುಕೊಳ್ಳಿ, ನಂತರ ಎಲ್ಲವನ್ನು ತಿಳಿದುಕೊಳ್ಳುತ್ತೀರಾ ಎಂದು ತಿಳಿಸುವ ಯುಕ್ತಿಯೂ ಬೇಕಾಗಿದೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟು, ಸದಾ ಹೈಯೆಸ್ಟ್ ಅಥಾರಿಟಿ ತಂದೆಯ ನೆನಪಿನಲ್ಲಿ ಇರಬೇಕು. ವಿನಾಶಿ ದೇಹವನ್ನು ನೋಡದೆ ದೇಹಿ ಅಭಿಮಾನಿಯಾಗಿರುವ ಪರಿಶ್ರಮ ಪಡಬೇಕು. ನೆನಪಿನ ಸತ್ಯ ಚ ಸತ್ಯ ಚಾರ್ಟ್ ಇಡಬೇಕು. ಎರಡನೇ ಪಾಯಿಂಟು, ಹಗಲು ರಾತ್ರಿ ಸರ್ವಿಸ್ನಲ್ಲಿ ತತ್ಪರರಾಗಿದ್ದು ಅಪಾರ ಖುಷಿಯಲ್ಲಿ ಇರಬೇಕು. ಮೂರು ಲೋಕಗಳ ರಹಸ್ಯವನ್ನು ಎಲ್ಲರಿಗೂ ಖುಷಿಯಿಂದ ತಿಳಿಸಬೇಕು. ಶಿವ ತಂದೆ ಯಾವ ಶ್ರೀಮತವನ್ನು ಕೊಡುತ್ತಿದ್ದಾರೆ ಅದರಲ್ಲಿ ಎಡಬಿಡದ ನಿಶ್ಚಯ ಇಟ್ಟುಕೊಂಡು ನಡೆಯಬೇಕು. ಯಾವುದೇ ವಿಘ್ನ ಬಂತೆಂದರೆ ಗಾಬರಿಯಾಗಬಾರದು. ರೆಸ್ಪಾನ್ಸಿಬಲ್ ಜವಾಬ್ದಾರ ಶಿವ ತಂದೆಯಾಗಿದ್ದಾರೆ, ಆದ್ದರಿಂದ ಸಂಶಯ ಬರಬಾರದು. ವರದಾನ, ಶ್ರೇಷ್ಠ ಸಮಯದ ಆಧಾರದ ಮೇಲೆ ಸರ್ವ ಪ್ರಾಪ್ತಿಗಳ ಅಧಿಕಾರದ ಅನುಭವ ಮಾಡುವಂತಹ ಪದಮ ಪದಮ ಭಾಗ್ಯಶಾಲಿಗಳಾಗಿರಿ.
ಶ್ರೇಷ್ಠ ವೇಳೆಯ ಆಧಾರದ ಮೇಲೆ ಸರ್ವ ಪ್ರಾಪ್ತಿಗಳ ಅಧಿಕಾರದ ಅನುಭವ ಮಾಡುವಂತಹ ಪದಮ ಪದಮ ಭಾಗ್ಯಶಾಲಿಗಳಾಗಿರಿ. ವರದಾನದ ವಿಶ್ಲೇಷಣೆ: ಯಾರು ಶ್ರೇಷ್ಠ ವೇಳೆಯಲ್ಲಿ ಜನ್ಮ ಪಡೆಯುವಂತಹ ಭಾಗ್ಯಶಾಲಿ ಮಕ್ಕಳಿರುತ್ತಾರೆ ಅವರು ಕಲ್ಪದ ಮೊದಲಿನ ಟಚ್ಚಿಂಗಿನ ಆಧಾರದ ಮೇಲೆ ಜನ್ಮ ಪಡೆಯುತ್ತಿದ್ದಂತೆಯೇ ತನ್ನತನದ ಅನುಭವ ಮಾಡುತ್ತಾರೆ. ಅವರು ಜನ್ಮದಿಂದಲೇ ಸರ್ವ ಪ್ರಾಪರ್ಟಿಗೆ, ಆಸ್ತಿಗೆ ಅಧಿಕಾರಿಗಳಾಗಿರುತ್ತಾರೆ. ಹೀಗೆ ಬೀಜದಲ್ಲಿ ಪೂರ್ತಿ ವೃಕ್ಷದ ಸಾರ ಸಮಾವೇಶವಾಗಿದೆ. ಹಾಗೆ ನಂಬರ್ ಒನ್ ವೇಳೆಯಲ್ಲಿ ಬರುವಂತಹ ಆತ್ಮಗಳು ಬರುತ್ತಿದ್ದಂತೆಯೇ ಸರ್ವ ಸ್ವರೂಪದ ಪ್ರಾಪ್ತಿಗಳ ಖಜಾನೆಗಳ ಅನುಭವಿಗಳಾಗುತ್ತಾರೆ. ಅವರೆಂದಿಗೂ ಈ ರೀತಿ ಹೇಳುವುದಿಲ್ಲ, ಸುಖದ ಅನುಭವ ಆಯಿತು ಶಾಂತಿಯದಾಗ್ಲಿಲ್ಲ, ಶಾಂತಿಯದಾಯಿತು ಸುಖದ ಅನುಭವ ಆಗ್ಲಿಲ್ಲ ಅಥವಾ ಶಕ್ತಿಯ ಅನುಭವ ಆಗ್ಲಿಲ್ಲ, ಈ ರೀತಿ ಹೇಳಲ್ಲ. ಸರ್ವ ಅನುಭವಗಳಿಂದ ಸಂಪನ್ನರಾಗಿರುತ್ತಾರೆ. ಸ್ಲೋಗನ್: ತಮ್ಮ ಪ್ರಸನ್ನತೆಯ ಛಾಯೆಯಿಂದ ಶೀತಲತೆಯ ಅನುಭವ ಮಾಡಿಸುವಂತಹ ನಿರ್ಮಲ ಮತ್ತು ನಿರ್ಮಾಣರಾಗಿರಿ. ತಮ್ಮ ಪ್ರಸನ್ನತೆಯ ನೆರಳಿನಿಂದ ಶೀತಲತೆಯ ಅನುಭವ ಮಾಡಿಸುವಂತಹ ನಿರ್ಮಲ ಮತ್ತು ನಿರ್ಮಾಣರಾಗಿರಿ. ಅವ್ಯಕ್ತ ಇಶಾರೆ: ಏಕಾಂತ ಪ್ರಿಯರಾಗಿ ಏಕತೆ ಮತ್ತು ಏಕಾಗ್ರತೆಯನ್ನು ತಮ್ಮದಾಗಿಸಿಕೊಳ್ಳಿ. ಸರ್ವ ಸಂಬಂಧ ಸರ್ವ ರಸಗಳು ಒಬ್ಬರಿಂದ ಪಡೆಯುವಂತಹವರೇ ಏಕಾಂತ ಪ್ರಿಯರಾಗುತ್ತಾರೆ. ಯಾವಾಗ ಒಬ್ಬರ ಮೂಲಕ ಸರ್ವ ರಸಗಳ ಪ್ರಾಪ್ತಿಯಾಗತ್ತೆ ಆಗ ಅನೇಕ ಕಡೆ ಹೋಗುವ ಅವಶ್ಯಕತೆಯಾದರೂ ಏನಿರತ್ತೆ? ಕೇವಲ ಒಂದೇ ಶಬ್ದದ ನೆನಪಿಟ್ಟುಕೊಂಡಾಗ ಅದರಲ್ಲಿ ಪೂರ್ತಿ ಜ್ಞಾನ ಬರುವುದು, ಸ್ಮೃತಿಯೂ ಬರುವುದು, ಸಂಬಂಧವೂ ಬರುವುದು, ಸ್ಥಿತಿಯೂ ಬರುವುದು. ಜೊತೆ ಜೊತೆಗೆ ಏನು ಪ್ರಾಪ್ತಿಯಾಗಿರತ್ತೆ ಅದನ್ನು ಸಹ ಆ ಒಂದೇ ಎಂಬ ಶಬ್ದದಿಂದ ಸ್ಪಷ್ಟವಾಗುವುದು. ಒಬ್ಬ ತಂದೆಯ ನೆನಪು, ಸ್ಥಿತಿ ಏಕರಸ, ಮತ್ತೆ ಜ್ಞಾನವೂ ಸಹ ಪೂರ್ತಿ ಒಬ್ಬ ತಂದೆಯ ನೆನಪಿನಿಂದಲೇ ಸಿಗುವುದು. ಪ್ರಾಪ್ತಿಗಳೇನೂ ಆಗಿರುತ್ತೆ ಅದು ಸಹ ಏಕರಸವಾಗಿ ಇರುವುದು. ಓಂ ಶಾಂತಿ.